ವೀಕ್ಷಕರೇ, ಅತಿ ವೇಗದಲ್ಲಿ ಬೆಳೀತಿರ್ತಕ್ಕಂತಹ ಪ್ರದೇಶ ಅಂತ ಹೇಳಿದ್ರೆ ನೆಲಮಂಗಲ. ನೆಲಮಂಗಲ ನಗರದಲ್ಲಿ ಭೂಮಿಗೆ ಚಿನ್ನದ ಬೆಲೆ ಇರುವಂಥದ್ದು. ಇಂತಹ ಚಿನ್ನದ ಭೂಮಿ ಇರುವಂತಹ ಜಾಗದಲ್ಲಿ ಕೆಲವು ಭೂಗಳ್ಳರು ಸಿ ಎ ಹಾಗೂ ಪಾರ್ಕ್ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಈಗಾಗಲೇ ಸಾಕಷ್ಟು ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಒಂದು ಕಟ್ಟಡ ನಿರ್ಮಾಣದ ಜೊತೆಯಲ್ಲೂ ಸಹ ಪಕ್ಕದಲ್ಲೇ ಇನ್ನೊಂದು ಕಟ್ಟಡ ಸಹ ನಿರ್ಮಾಣ ಆಗ್ತಿರುವಂಥದ್ದು. ನಾವಿವಾಗ ಈ ವಿಚಾರವನ್ನು ಮಾತಾಡ್ತಾ ಇರುವಂಥದ್ದು ನೆಲಮಂಗಲ ನಗರಸಭೆಯ ವ್ಯಾಪ್ತಿಗೆ ಬರುವಂತಹ ಅರಿಶಿನಗುಂಟೆ ಗ್ರಾಮದಲ್ಲಿ ಆ ನಗರಸಭೆಯ ನೆಲಮಂಗಲಕ್ಕೆ ಸೇರಿದಂತಹ ಉದ್ಯಾನವನದ ಜಾಗವನ್ನು ಅತಿಕ್ರಮವಾಗಿ ಕಬಳಿಕೆ ಮಾಡಿಕೊಂಡು ಅಲ್ಲಿ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಉದ್ಯಾನವನದ ಜಾಗವನ್ನು ಸಹ ಸರ್ವೆ ನಂಬರ್ ನೂರ ತೊಂಬತ್ತೈದು ವಿಸ್ತೀರ್ಣ ಬಂದ್ಬಿಟ್ಟು ಏಳ್ನೂರ ಸಾರಿ ಏಳು ಸಾವಿರದ ನೂರ ನಾಲ್ಕು ವಿಸ್ತೀರ್ಣವುಳ್ಳ ಜಾಗವನ್ನು ಈಗಾಗಲೇ ಭೂಗಳ್ಳರು ಕಬಳಿಕೆ ಮಾಡಿರುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಗರಸಭೆಯ ಪೌರಾಯುಕ್ತರು ಸೇರಿದಂತೆ ಇಲ್ಲಿನ ಸಿಬ್ಬಂದಿಗಳು ಬಂದು ಈಗ ಈ ಜಾಗವನ್ನು ಒತ್ತುವರಿ ಮಾಡಿರುವಂತಹ ಜಾಗವನ್ನು ತೆರವು ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ತಾವೀಗ ನೋಡ್ತಾ ಇರ್ಬೋದು ಈ ಎಲ್ಲ ದೃಶ್ಯಗಳನ್ನು. ವೀಕ್ಷಕರೇ ನೋಡಿ, ಅಲ್ಲಿ ಅಲ್ಲೊಂದು ಜೆ ಸಿ ಬಿ ಕೆಲಸ ಮಾಡ್ತಾ ಇದೆ. ಏನು ಆ ಜೆ ಸಿ ಬಿ ಕೆಲಸ ಮಾಡ್ತಾ ಇದೆ, ಆ ಒಂದು ಜಾಗದಲ್ಲಿ ಏನು ಹೊಸದಾಗಿ ಒಂದು ಕಟ್ಟಡ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ, ಅದೂ ಸಹ ಒಂದು ಸಿ ಎ ಜಾಗ ಆಗಿರುತ್ತೆ. ಈ ಒಂದು ಜಾಗದಲ್ಲಿ ಏನು ಪಾಯ ಹಾಕಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕೆ ಅಂತ ಹೋಗಿದ್ದಾರೆ, ಅದು ಜಾಗ ಸಿ ಎ ಜಾಗ ಆಗಿರುವಂಥದ್ದು. ಆ ಸಿ ಎ ಜಾಗದಲ್ಲಿ ಈಗ ಅತಿಕ್ರಮ ಪ್ರವೇಶ ಮಾಡಿ ಅಲ್ಲಿ ಮನೆಯನ್ನು ಕಟ್ಟಕ್ಕೆ ಮುಂದಾಗಿರುವಂತಹ ದೃಶ್ಯಗಳನ್ನು ತಾವು ನೋಡ್ತಾ ಇದ್ದೀರಾ. ಆ ಒಂದು ಯೆಲ್ಲೋ ಕಲರ್ ಬೋರ್ಡ್ ಸಹ ಕಾಣ್ತಾ ಇದೆ ನಿಮಗೆ, ಅಲ್ಲಿ ಕಾಣ್ತಾ ನೋಡ್ತಾ ಇರ್ಬೋದು. ಆ ಯೆಲ್ಲೋ ಕಲರ್ ಬೋರ್ಡ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ನಗರಸಭೆಯ ನೆಲಮಂಗಲ ಉದ್ಯಾನವನಕ್ಕೆ ಮೀಸಲಿಟ್ಟ ಜಾಗ ಅತಿಕ್ರಮ ಪ್ರವೇಶ ನಿಷೇಧಿಸಿದೆ. ಅರಿಶಿನಗುಂಟೆ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೈದು ಉದ್ಯಾನವನದ ವಿಸ್ತೀರ್ಣ ಏಳು ಸಾವಿರದ ನೂರ ನಾಲ್ಕು ಚದರ ಅಡಿ. ಇದರಲ್ಲಿ ಪೌರಾಯುಕ್ತರ ಸಹಿ ಅಂತ ಸಹ ಹಾಕಿರುವಂಥದ್ದು. ಈ ಒಂದು ಜಾಗದಲ್ಲಿ ಅತಿಕ್ರಮವಾಗಿ ಪ್ರವೇಶ ಮಾಡಿ ಸಾಕಷ್ಟು ಈಗಾಗಲೇ ಕಟ್ಟಡಗಳನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ತಾವೀಗ ನೋಡ್ತಾ ಇರಬಹುದು ಎಷ್ಟು ದೊಡ್ಡ ಮಟ್ಟದ ಒಂದು ಬೃಹತ್ತಾಕಾರದ ಒಂದು ಮನೆಯನ್ನು ಕಟ್ಟಿದೆ. ಆ ಮನೆ ಸಹ ಉದ್ಯಾನವನದ ಜಾಗದಲ್ಲಿ ಇರುವಂಥದ್ದು. ಅದರ ಮೇಲೆ ಈಗಾಗಲೇ ನಗರಸಭೆಯ ಆಯುಕ್ತರ ಒಂದು ಸಬ್ ಏನು ಸಿಬ್ಬಂದಿ ಇದೆ, ಆ ಒಂದು ಸಿಬ್ಬಂದಿ ತಂಡದ ಜೊತೆಯಲ್ಲಿ ದಾಖಲಾತಿಗಳ ಸಮೇತ ಬಂದು ಇಲ್ಲಿ ಈ ಒಂದು ಜಾಗಕ್ಕೆ ತೆರವು ಕಾರ್ಯಕ್ಕೆ ಮುಂದಾಗಕ್ಕೆ ಅಂತ ಬಂದಂಥ ಸಮಯದಲ್ಲಿ ಇದು ಗುರುತಿಸಲಾಗಿದೆ. ಇದು ಸದರಿ ಸೊತ್ತು ಉದ್ಯಾನವನದ ಜಾಗವಾಗಿರ್ತದೆ ಅಂತ ಸಹ ಅದರ ಮೇಲೆ ಉಲ್ಲೇಖ ಮಾಡಿರುವಂಥದ್ದು. ಇಂತಹ ಸಾಕಷ್ಟು ಪ್ರಕರಣಗಳು ಈಗಾಗಲೇ ನೆಲಮಂಗಲದಲ್ಲಿ ಭೂಗಳ್ಳರ ಒಂದು ಸಾಕಷ್ಟು ಪ್ರಭಾವಿಗಳ ಪ್ರಭಾವದಲ್ಲಿ ಇಂತಹ ಕಾರ್ಯಗಳು ಆಗುವಂಥದ್ದು. ಯಾಕಂತ ಹೇಳಿದ್ರೆ ಸುಮ್ಮನೆ ಇಲ್ಲಿ ಜಾಗ ತಗೋಬೇಕು ಅಂತಂದರೆ ಸಾಮಾನ್ಯದ ಮಾತಲ್ಲ. ನೆಲಮಂಗಲ ನಗರದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇರತಕ್ಕಂತಹ ಒಂದು ಪ್ರದೇಶ ನೆಲಮಂಗಲ ನಗರ ಭಾಗ. ಆ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿ ಇರ್ತಕ್ಕಂತಹ ಈ ಒಂದು ಜಾಗದಲ್ಲಿ ಭೂಮಿಗೆ ಬಹಳಷ್ಟು ಬೇಡಿಕೆ ಇರುವಂಥದ್ದು, ಚಿನ್ನದ ಬೆಲೆ ಅಂತಲೇ ಹೇಳ್ಬೋದು. ಅಂತಹ ಜಾಗದಲ್ಲಿ ಈ ಭೂಗಳ್ಳರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಉದ್ಯಾನವನ ಹಾಗೂ ಸಿ ಎ ಜಾಗವನ್ನು ಒತ್ತುವರಿ ಮಾಡಿ ಪಾಪ ಯಾರೋ ಗೊತ್ತಿಲ್ಲದಿರುವಂತಹ ವ್ಯಕ್ತಿಗಳಿಗೆ ತಗೊಂಬಂದು ಇಲ್ಲಿ ಅಂಟಾಕಿದ್ದಾರೆ. ಇದು ಯಾವುದೇ ರೀತಿಯಾದ ಖಾತೆ ಆಗಿರೋದಿಲ್ಲ ನಗರಸಭೆಯಲ್ಲಿ. ಸಾಕಷ್ಟು ದಾಖಲಾತಿಗಳ ತೊಂದರೆ ಇದ್ದರೂ ಸಹ ಇಲ್ಲಿ ರಾಜಾರೋಷವಾಗಿ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿರುವಂಥದ್ದು ಈಗ ಅಲ್ಲಿ ತಾವೆಲ್ಲ ನೋಡ್ತಾ ಬಂದಿದ್ದೀರಾ. ಇಂತಹ ಭೂಗಳ್ಳರನ್ನು ಮಟ್ಟ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ದಾಖಲಾತಿಗಳ ಆಧಾರದ ಮೇಲೆ ಇವತ್ತು ನಗರಸಭೆಯ ಆಡಳಿತ ವರ್ಗ ಹಾಗೂ ಪೌರಾಯುಕ್ತರ ಒಂದು ದಾಳಿ ನಡೆಸಿ ಈ ಒಂದು ಜಾಗವನ್ನು ಮಾರ್ಕ್ ಮಾಡಿ ಸರ್ಕಾರಕ್ಕೆ ಉಳಿಸ್ಕೊಡುವಂತಹ ಕೆಲಸಕ್ಕೆ ಮುಂದಾಗಿರುವಂಥದ್ದು. ನಿಜಕ್ಕೂ ನೆಲ ನೆಲಮಂಗಲ ನಗರಸಭೆಯ ಪೌರಾಯುಕ್ತರಾದಂತಹ ಮನುಕುಮಾರ್ ಅವರಿಗೆ ಈ ಒಂದು ವಿಚಾರವಾಗಿ ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಯಾಕಂತ ಹೇಳಿದ್ರೆ ಸುಮಾರು ಕೋಟಿಗಳ ಒಂದು ವೆಚ್ಚದಲ್ಲಿ ಇರುವಂತಹ ಜಾಗ ಇದು, ಬಹಳ ಬೇಡಿಕೆ ಇರುವಂತಹ ಒಂದು ಗ್ರಾಮ ಇದು. ಅರ್ಶಿನಗುಂಟೆ ಗ್ರಾಮ ಮೊದಲು ಗ್ರಾಮ ಪಂಚಾಯಿತಿ ಆಗಿತ್ತು, ಈಗ ಅದು ನಗರಸಭೆಗೆ ಸೇರಿದ ನಂತರದಲ್ಲಿ ಇಲ್ಲಿ ಭೂಮಿಗೆ ಬಹಳ ಬೇಡಿಕೆ ಇರುವಂಥದ್ದು. ಇನ್ನೂ ಇಂತಹ ಹಲವು ಜಾಗಗಳನ್ನು ಹುಡುಕಿ ಸರ್ಕಾರಕ್ಕೆ ಉಳಿಸುವಂಥ ಕೆಲಸಕ್ಕೆ ಮುಂದಾಗ್ತೀನಿ ಅಂತ ಈಗಾಗಲೇ ಪೌರಾಯುಕ್ತರು ಹೇಳಿರುವಂಥದ್ದು. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.